ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಮೃತಾ ನಾಯ್ಡು ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ಹೆಸರಿರುವಂಥ ನಟಿ. ಇವರು ಕೇವಲ ನಟಿಯಷ್ಟೇ ಅಲ್ಲದೆ ಹರಿಕಥೆಯನ್ನು ತುಂಬ ಅದ್ಭುತವಾಗಿ ಹೇಳ್ತಾರೆ. ತಂದೆಯಿಂದ ಇವರಿಗೆ ಬಂದ ಬಳುವಳಿ ಇದು. ಹಲವು ವರ್ಷಗಳಿಂದ ಕಿರುತೆರೆ ಲೋಕದಲ್ಲಿ ಮಿಂಚ್ತಾ ಜನಮನ ಗೆದ್ದ ಅಮೃತ ಕುಸುಮಾಂಜಲಿ, ಮನೆಯೊಂದು ಮೂರು ಬಾಗಿಲು, ಪುಣ್ಯಕೋಟಿ, ಅಮೃತವರ್ಷಿಣಿ, ಗೀತಾ, ನಾಗಿಣಿ ಸೇರಿದಂತೆ ಹತ್ತು ಹಲವು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ತಮ್ಮ ಅಭಿನಯದಿಂದ ಕನ್ನಡಿಗರು ಮಾತ್ರ ಅಲ್ಲ, ಪಕ್ಕದ ರಾಜ್ಯಗಳಾದ ತೆಲುಗು, ತಮಿಳಿನಲ್ಲೂ ಸೈ ಅನ್ಸ್ಕೊಂಡಿದ್ದಾರೆ. ಇಂಥ ಅಮೃತಾ ನಾಯ್ಡು ಅವರ ಬದುಕಲ್ಲಿ ಕೆಲ ವರ್ಷಗಳ ಹಿಂದೆ ನಡೆಯಬಾರದ ಘಟನೆ ನಡೆದಿತ್ತು. ಅಪಘಾತದ ರೂಪದಲ್ಲಿ ಬಂದ ಯಮ ಅಮೃತ ಅವರ ಮುದ್ದಿನ ಮಗಳು ಸಮನ್ವಿಯ ಪ್ರಾಣ ಪಕ್ಷಿಯನ್ನೇ ಕಿತ್ಕೊಂಡು ಹೋಗಿದ್ದ. ಬಾಳಿ ಬದುಕಬೇಕಿದ್ದ ಮಗಳು ಹೆತ್ತವಳ ಕಣ್ಮುಂದೆ ಸಾವನ್ನಪ್ಪಿದಾಗ ಆದ ನೋವಿದೆಯಲ್ಲ, ಅದನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಆಗಲ್ಲ ಬಿಡಿ. ಮಗಳು ಸಾವನ್ನಪ್ಪಿದಾಗ ಅಮೃತ ಐದು ತಿಂಗಳ ಗರ್ಭಿಣಿಯಾಗಿದ್ರು. ಒಂದು ಕಡೆ ಮಗಳು ಇಲ್ಲ ಅನ್ನೋ ನೋವು, ಮತ್ತೊಂದು ಕಡೆ ಮತ್ತೊಮ್ಮೆ ತಾಯಿ ಆಗ್ತಾ ಇರುವ ಸಂಭ್ರಮ ಮತ್ತು ವೇದನೆ, ಇದೆಲ್ಲವನ್ನ ಮನದಲ್ಲೇ ಅನುಭವಿಸ್ತಾ ಇದ್ದ ಅಮೃತ ಕಿರುತೆರೆಯಿಂದ ಬಹುತೇಕ ಕಾಣೆಯಾಗಿದ್ರು. ಮಗಳನ್ನ ನೆನೆದು ಹಲವು ಬಾರಿ ಕಣ್ಣೀರ್ ಹಾಕಿದ್ರು. ಇಂಥ ಅಮೃತ ಇದೀಗ ಮತ್ತೆ ಕಿರುತೆರೆಗೆ ಮರಳಿದ್ದಾರೆ. ನಂದಗೋಕುಲ ಅನ್ನೋ ಚಂದದ ಸೀರಿಯಲ್ ಮಾಡ್ತಾ ಇದ್ದಾರೆ. ಇನ್ನೇನು ಜೂನ್ ನಾಲ್ಕರಿಂದ ಈ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿದೆ. ಈ ಟೈಮ್ನಲ್ಲಿ ಅಮೃತಾ ನಾಯ್ಡು ತಮ್ಮ ಮನದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಮಗಳು ಸಾಯುವ ದಿನ ಆಗಿದ್ದೇನು, ಇವತ್ತಿಗೂ ಮಗಳ ನೋವನ್ನ ಹೇಗೆ ನಿಭಾಯಿಸ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಅಮೃತ ಅವರ ಹಿನ್ನೆಲೆ ಕೇಳಿದ್ರೆ ನಿಜಕ್ಕೂ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಕನ್ನಡ ಸಿನಿಮಾ ರಂಗದ ಪ್ರಪ್ರಥಮ ನಾಯಕ ನಟ ಸುಬ್ಬಯ್ಯ ನಾಯ್ಡು ಹಾಗೂ ಕನ್ನಡದ ಮಹಾನ್ ಕಲಾವಿದೆ ಲಕ್ಷ್ಮೀಬಾಯಿ ಅವರ ಮರಿ ಮೊಮ್ಮಗಳೇ ಅಮೃತಾ ನಾಯ್ಡು. ತಮ್ಮ ತಾತನಿಂದ ಹರಿಕತೆ ಕಲಿತ ನಟಿ ಅಮೃತಾ ನಾಯ್ಡು ಬಹಳ ಅದ್ಭುತವಾಗಿ ಕನ್ನಡ ಮಾತನಾಡ್ತಾರೆ. ಹರಿಕತೆ ಕೇಳೋದ್ರಲ್ಲೂ ಎತ್ತಿದ ಕೈ, ನಟನೆ ರಕ್ತಗತವಾಗಿಯೇ ಬಂದಿತ್ತು. ನಟಿ ಅಮೃತಾ ನಾಯ್ಡು ಚಿಕ್ಕ ವಯಸ್ಸಿನಿಂದಲೂ ಹಲವು ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದ್ರು. ಬರೀ ನಟಿಯಾಗಿ ಮಾತ್ರ ಅಲ್ಲ, ಆರ್ ಜೆ ಆಗಿ, ವಿ ಜೆ ಆಗಿ ಹಲವು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ಕಳೆದೆರಡು ದಶಕಗಳಿಂದಲೂ ಸಕ್ರಿಯರಾಗಿರುವ Amrutha Naidu serial, reality show ಹೀಗೆ ನಾನಾ ರೀತಿಯ ಕಲಾತ್ಮಕ ವಿಚಾರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇಂಥ ನಟಿ ಬದುಕಲ್ಲಿ ಮೂರು ವರ್ಷದ ಹಿಂದೆ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಅದು ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮ ನಡೀತಾ ಇದ್ದ ಟೈಮ್. ಈ ರಿಯಾಲಿಟಿ ಶೋಗೆ ಅಮೃತಾ ನಾಯ್ಡು ಸಹ ಸ್ಪರ್ಧಿಯಾಗಿ ಭಾಗವಹಿಸಿದ್ರು.
ಆರು ವರ್ಷದ ಮಗಳು ಸಮನ್ವಿ ಜೊತೆ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾರೆ. ಸಮನ್ವಿಯ ಹರಳು ಹುರಿದಂಥ ಮಾತು ಕೇಳಿ ಜಡ್ಜಸ್ಗಳೇ ದಂಗಾಗಿದ್ರು. ಎಂಥ ಮಗಳಿಗೆ ಜನ್ಮ ಕೊಟ್ಟಿದ್ದೀಯಮ್ಮ, ಅವಳೇ ತಾಯಿಯಾಗಿದ್ದಾಳೆ, ನೀನೇ ಮಗಳಾಗಿದ್ದೀಯಾ ಅಂತ ಕೊಂಡಾಡ್ತಾ ಇದ್ರು. ಯಾಕಂದರೆ ಅಷ್ಟು ಚಿಕ್ಕ ವಯಸ್ಸಲ್ಲೇ ಅಂತ ಮೆಚೂರಿಟಿ ಇತ್ತು. ತಾಯಿಯನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ರು. ಅದರಲ್ಲೂ ಅಪ್ಪ ಅಂದರೆ ಪಂಚಪ್ರಾಣ. ರಿಯಾಲಿಟಿ ಶೋ ಪ್ರಸಾರ ಆಗ್ತಾ ಇದ್ದ ಟೈಮ್ನಲ್ಲೇ ಅಮೃತ ಗರ್ಭಿಣಿಯಾಗಿದ್ರು. ಟಾಸ್ಕ್ ಅಂತ ಬಂದಾಗ ಫಿಸಿಕಲ್ ಟಾಸ್ಕ್ಗಳೇ ಇರ್ತಾ ಇದ್ವು. ಹೀಗಾಗಿ ತೊಂದರೆಯಾಗುತ್ತೆ ಅನ್ನೋ ಕಾರಣಕ್ಕೆ ಆ ರಿಯಾಲಿಟಿ ಶೋನಿಂದ ಅರ್ಧಕ್ಕೆ ಬಿಡ್ತಾರೆ. ಇದು ಮಗಳು ಸಮನ್ವಿಗೆ ತುಂಬ ನೋವು ಕೊಟ್ಟಿತ್ತು. ನಾವು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ಬೇಕಿತ್ತು, ನಾವು ಗೆಲ್ಲಬೇಕಿತ್ತು ಅಂತ ತುಂಬ ಅಳ್ತಾ ಇದ್ರಂತೆ. ಆದರೆ ಅಮ್ಮ ಮತ್ತೊಮ್ಮೆ ಅಮ್ಮ ಆಗ್ತಿದ್ದೀನಿ ಅನ್ನೋ ಕಾರಣಕ್ಕೆ ತನ್ನ ಆಸೆಯನ್ನ ಬದಿಗಿಟ್ಟಿದ್ರು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಸಮನ್ವಿ ಸಾಯೋ ಟೈಮ್ನಲ್ಲಿ ಆಕೆಗೆ ಆಗಿದ್ದು ಜಸ್ಟ್ ಆರೇ ಆರು ವರ್ಷ. ತಾಯಿ ಆಸ್ಪತ್ರೆಗೆ ಅಂತ ಹೊರಟಾಗ ಮಗಳೂ ಸಹ ಖಾಯಂ ಹಾಜರಿರ್ತಾ ಇದ್ರು. ಆಟೋದವರು ಬಂದರೆ ನಮ್ಮಮ್ಮ ಪ್ರೆಗ್ನೆಂಟ್ ಅಂಕಲ್, ಸ್ವಲ್ಪ ನಿಧಾನವಾಗಿ ಗಾಡಿ ಓಡಿಸಿ ಅಂತಿದ್ಲಂತೆ. ಅಷ್ಟರ ಮಟ್ಟಿಗೆ ತಾಯಿಯನ್ನ ಆ ಚಿಕ್ಕ ವಯಸ್ಸಲ್ಲೇ ಆರೈಕೆ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಯಾವುದೋ ಕೆಲಸಕ್ಕೆ ಅಂತ ಬೈಕ್ನಲ್ಲಿ ಹೊರಟಿದ್ರು. ನಟಿ ಅಮೃತಾ ನಾಯ್ಡು ತಮ್ಮ ಮಗಳನ್ನ ಕರ್ಕೊಂಡು ಸ್ಕೂಟಿಯಲ್ಲಿ ಹೊರಟಿದ್ರು. ಈ ವೇಳೆ ದಾರಿ ಮಧ್ಯೆ ಅಪಘಾತ ಆಗುತ್ತೆ. ಮುಂದಿದ್ದ ವಾಹನ ಗುದ್ದಿದ ರಭಸಕ್ಕೆ ನೆಲಕ್ಕೆ ಬಿದ್ದ ಸಮನ್ವಿ ಅಲ್ಲೇ ಪ್ರಾಣ ಬಿಟ್ಟಿದ್ಲು. ತಾಯಿ ಕಣ್ಣೆದುರೇ ಮಗಳ ಪ್ರಾಣ ಪಕ್ಷಿ ಹಾರು ಹೋಗಿತ್ತು. ನಟಿ ಅಮೃತ ಆಗ ಐದು ತಿಂಗಳ ಗರ್ಭಿಣಿ. ಇನ್ನೊಂದು ಮಗು ಬರ್ತಾ ಇದೆ ಅನ್ನೋ ಖುಷಿ, ಇನ್ನೊಂದು ಕಡೆ ಜೀವಕ್ಕೆ ಜೀವ ಆಗಿದ್ದ ಮಗಳು ಕಣ್ಮುಂದೆ ಹೆಣವಾಗಿ ಮಲಗಿದ್ದಾಳಲ್ಲ ಅನ್ನೋ ನೋವು. ಇಂಥ ಸ್ಥಿತಿ ಆಗದ ವೈರಿಗೂ ಬೇಡ. ಅವತ್ತು ಅಮೃತ ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ. ಕುಂತ್ರು ನಿಂತ್ರು ಮಗಳೇ ನೆನಪಿಗೆ ಬರ್ತಾ ಇದ್ಲು. ಕಣ್ಮುಂದೆ ಮಗಳ ಪ್ರಾಣ ಹೋಗಿದ್ದೇ ಕಾಡ್ತಾ ಇತ್ತು. ಇದೆಲ್ಲ ಆಗಿ ಮೂರು ವರ್ಷ ಆಗೋಯ್ತು. ಇವತ್ತಿಗೂ ಕೂಡ ಮಗಳನ್ನ ಮರೆಯೋದಿಕ್ಕೆ ಆಗಲ್ಲ. ಆತ್ಮೀಯರೇ, ಹಾಗೂ ನೋಡಿದ್ರೆ ಅಮೃತ ತುಂಬಾನೇ ಧೈರ್ಯದ ಹೆಣ್ಮಗಳು. ಆದ್ರೆ ಅವರ ಗಂಡ ಹಾಗಲ್ಲ, ಸ್ವಲ್ಪ ಹೆಂಗರಳು. ಇವತ್ತಿಗೂ ಕೂಡ ಮಗಳನ್ನ ನೆನ್ಸ್ಕೊಳ್ತಾರೆ. ನೆನ್ಪಾದಾಗೆಲ್ಲ ಒಬ್ರೇ ಅಳ್ತಾರಂತೆ. ಎಲ್ಲಿ ಹೆಂಡತಿಗೆ ಗೊತ್ತಾಗುತ್ತೋ ಅಂತ ಒಬ್ಬೊಬ್ರೇ ಕಣ್ಣೀರು ಹಾಕ್ತಾರಂತೆ. ಮಗ ಹುಟ್ಟಿದ ಖುಷಿ ಜೊತೆಗೆ ಮಗಳನ್ನ ಕಳ್ಕೊಂಡ್ವಿ ಅನ್ನೋ ನೋವು ಇವತ್ತಿಗೂ ಕಾಡ್ತಾ ಇದೆ. ಮೂರುವರೆ ವರ್ಷದ ಹಿಂದೆ ನನ್ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದೇ ಕೊನೆ. ಅಮೃತ ನಾಯ್ಡು ಮತ್ತೆಲ್ಲೂ ಕಾಣಿಸಿರ್ಲಿಲ್ಲ. ಮಗಳೇ ಇಲ್ಲದ ಮೇಲೆ ನನಗೆ ಯಾವ ಖುಷಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ರು. ಕ್ಯಾಮ್ರಾ ಮುಂದೆ ಬಂದು ನಟನೆ ಮಾಡುವಷ್ಟು ಆತ್ಮಸ್ಥೈರ್ಯ ಇರಲಿಲ್ಲ. ಹೀಗಾಗಿ ದೊಡ್ಡದೊಂದು ಬ್ರೇಕ್ ತೆಗೆದುಕೊಂಡಿದ್ರು. ಇದೀಗ ನಂದಗೋಕುಲ ಅನ್ನೋ ಹೊಸ ಸೀರಿಯಲ್ ಬರ್ತಾ ಇದೆ. ಈ ಸೀರಿಯಲ್ ಮೂಲಕ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಕೂಡು ಕುಟುಂಬದ ಸೀರಿಯಲ್ ಮೂಲಕ ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.